ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. 8ನೇ ಪದ್ಯದಲ್ಲಿ ಮಧ್ವಾಚಾರ್ಯರ ಪ್ರಾರ್ಥನೆ ಮಾಡ್ತಾರೆ. ಕ್ಷಿತಿಯೊಳಗೆ ಮಣಿಮಂತ ಮೊದಲಾದ ಅತಿ ದುರಾತ್ಮರು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸಿ ನಡುಮನೆ ಎಂಬ ಬ್ರಾಹ್ಮಣನ ಸತಿಯ ಜಠರೊಳದವತರಿಸಿ ಭಾರತರಮಣ ಮಧ್ವಾಭಿಧಾನದಿ ಚತುರದಶ ಲೋಕದಲ್ಲಿ ಮೆರೆವ ಪ್ರತಿಮಗೊಂದಿಸುವೆ. ಎಷ್ಟು ಚೆನ್ನಾಗಿ ಮಧ್ವಾಚಾರ್ಯ ಸ್ತೋತ್ರ ಮಾಡ್ತಾರೆ ಅಂದರೆ, ಕ್ಷಿತಿಯೊಳಗೆ ಈ ಭೂಮಿಯಲ್ಲಿ ಮಣಿಮಂತ ಮೊದಲಾದ ಅತಿ ದುರಾತ್ಮರು, ಮಣಿಮಂತ ಮೊದಲಾದ ತುಂಬ ದುಷ್ಟರೆಲ್ಲ ಅವತಾರ ಮಾಡಿಬಿಟ್ರು. ಬಂದು ಒಂದಧಿಕ ವಿಂಶತಿ ಕುಭಾಷ್ಯವ ರಚಿಸಿ, ಒಂದಧಿಕ ವಿಂಶತಿ ಅಂದರೆ 21 ಕೆಟ್ಟ ಭಾಷ್ಯವನ್ನು ರಚನೆ. ಅದಕ್ಕೆ ಚೆನ್ನಾಗಿ ಹೇಳ್ತಾರೆ ಅಂದರೆ ಕುಭಾಷ್ಯವ, ಕೆಟ್ಟ ಭಾಷ್ಯವನ್ನು ರಚಿಸಿ ಎಲ್ಲರೂ ರಚನೆ ಮಾಡಿದರು. ಬಹಳ ಸಮಸ್ಯೆ ಆಯಿತು. ಆವಾಗ ನಡುಮನೆ ಎಂಬ ಬ್ರಾಹ್ಮಣನ ಸಟಿಯ ಜಠರದಳು, ನಡುಮನೆ ಅಂದರೆ ಮಧ್ಯಗೇಹ ಎಂಬ ಅಡ್ಡ ಹೆಸರುಳ್ಳ ಬ್ರಾಹ್ಮಣನ ಸತಿಯ ಹೆಂಡತಿಯಾದ ವಿಧವತಿ ದೇವಿಯರ ಜಠರದೊಳು ಅವರ ಹೊಟ್ಟೆಯಲ್ಲಿ ಅವತರಿಸಿ ಅವತಾರ ಮಾಡಿ, ಯಾರು ಭಾರತೀ ರಮಣ ಮುಖ್ಯ ಪ್ರಾಣದೇವರೇ ಅವತಾರ ಮಾಡಿದ್ದು. ಮಧ್ವಾಭಿಧಾನದಿ, ಮಧ್ವ ಎಂಬ ಹೆಸರಿನಿಂದಾಗಿ ಚತುರದಶ ಲೋಕದಲ್ಲಿ 14 ಲೋಕದಲ್ಲಿ ಅವರ ಕೀರ್ತಿ ಹಬ್ಬಿದೆ. ಲೋಕದಲ್ಲಿ ಮೆರೆದ ಅಪ್ರತಿಮ, ಅಂಥವ್ರಿಗೆ ಸಮಾನರು ಯಾರಿಲ್ಲ ಅಂತ ನಿಮಗೆ ನಮಸ್ಕಾರ ಮಾಡ್ತೇನೆ ಅಂಥೇಳಿ 21 ಭಾಷ್ಯದ ಒಂದು ಖಂಡನೆ ಮಾಡಲಿಕ್ಕೋಸ್ಕರವೇ ಮಧ್ವರ ಅವತಾರ ಅಂತ ಹೇಳಿದ್ದಾರೆ. ಇದರ ಅಭಿಪ್ರಾಯ ಏನು ಅಂದರೆ, ಮಧ್ವವಿಜಯದಲ್ಲಿ ಬಹಳ ಬಹಳ ಚೆನ್ನಾಗಿದ್ದಾರೆ ಹಿನ್ನೆಲೆ ಇದೆ. ಮಣಿಮಂತ ಮೊದಲಾದ ದೈತ್ಯರು ದ್ವಾಪರದಲ್ಲಿ ಭೀಮಸೇನ ದೇವರೇ ಸಂಹಾರ ಮಾಡಿದರು. ಮತ್ತು ಕಲಿಯುಗ ಬಂದಾಗ ಹೆಂಗಾರು ಮಾಡಿ ಅವರಿಗಂತೂ ವಾಸ್ತುತಿ ಭಾಳ ಚೆನ್ನಾಗಿ ಹೇಳ್ತಾರೆ ನಾರಾಯಣ ವಾಸ್ತುದಲ್ಲಿ ಹೇಳುವಾಗ, ಮಣಿಮಂತನಿಗೆ ವೇದವ್ಯಾಸ ದೇವರ ಮೇಲೆ ಮಧ್ವಾಚಾರ್ಯ ಮೇಲೆ ಪೈಪೋಟಿ ಕೊಡೆಯ ಅಂದರೆ ಅವ್ರ ಮೇಲೆ ಆ ಸಾಮರ್ಥ್ಯವಿರಲಿಲ್ಲ ಅವನಿಗೆ. ಅದಕ್ಕೆ ಅವರ ಅನುಯಾಯಿಗಳಿಗೆ ಶಿಷ್ಯರಿಗೆ ಕಾಟ ಕೊಡಬೇಕು ಅಂತ ಹೇಳಿ ಈ ಧೂರ್ತ ಮಣಿಮಂತನೇ ಅವತಾರ ಮಾಡಿದ. ಏನೇನೋ ವಿಚಿತ್ರ ಭಾಷ್ಯ ರಚನೆ ಮಾಡಿದ. ಅದನ್ನು ಸರಿ ಮಾಡು, ಬ್ರಹ್ಮಸೂತ್ರಗಳಿಗೆ ಸರಿಯಾಗಿ ಅರ್ಥ ಹೇಳು ಅಂತ ಹೇಳಿ ಮಧ್ವರಿಗೆ ಆಜ್ಞೆ ಮಾಡಿದ್ರಂತೆ. ಯಾಕೆಂದರೆ ದುರ್ಭಾಷ್ಯವೆಂಬ ಕತ್ತಲೆ ಇದೆ, ಅದನ್ನು ಸರಿ ಮಾಡಲಿಕ್ಕೆ ಒಂದ ನಾನು ಬರಬೇಕು, ಅದನ್ನು ನನಗೆ 3 ಯುಗದಲ್ಲಿ ಮಾತ್ರ ಅವತಾರ ಇದೆ, ಬೇರೆ ಯುಗದಲ್ಲಿ ನನಗೆ ಅವತಾರ ಇಲ್ಲ, ಬ್ರಹ್ಮದೇವರಿಗೂ ಅವತಾರ ಇಲ್ಲ ಅಂತ ನನ್ನ ಸಂಕಲ್ಪ ಇದೆ. ಅದರಿಂದ ಬ್ರಹ್ಮಸೂತ್ರಕ್ಕೆ ವ್ಯಾಖ್ಯಾನ ಮಾಡುವ ಸಾಮರ್ಥ್ಯ ಉಳಿದವರಿಗೆ ಯಾರಿಗೂ ಇಲ್ಲ. ಅದಕ್ಕೆ ಆಜ್ಞೆ ಮಾಡಿದರು. ಕೂಡಲೇ ಮಧ್ಯಗೇಹ ಅನ್ನುವ ಬ್ರಾಹ್ಮಣರಿದ್ದರು, ಅವರ ಪತ್ನಿಯಲ್ಲಿ ಮಧ್ವಾಚಾರ್ಯರು ಆ ಹೆಸರಿನ ಅವತಾರ ಮಾಡಿದರು. ವಾಸುದೇವ ಅಂತ ಸನ್ಯಾಸಕ್ಕಿಂತ ಮುಂಚೆ ಇದ್ದ ನಾಮ.
ಪೂರ್ಣಪ್ರಜ್ಞರು ಅಂತ ಹೇಳಿ ಅವರಿಗೆ ಸನ್ಯಾಸ ನಾಮ ಇಟ್ಟರು. ಅದಾದ ಮೇಲೆ ಪ್ರಸಿದ್ಧಿ ಏನಂತಾಯಿತು, ಒಳ್ಳೆಯ ಶಾಸ್ತ್ರರಚನೆ ಮಾಡಿದ್ರು, ಅದರಿಂದ ಆನಂದ ತೀರ್ಥರು ಅಂತ ಪ್ರಸಿದ್ಧರಾದರು. ಮಧ್ವ ಅನ್ನೋ ಹೆಸರು ಇಡೀ ವೇದದಲ್ಲಿ 11 ಬಾರಿ ಬಂದಿದೆ, ಅಂತಹ ಹೆಸರನ್ನು ಪ್ರಸಿದ್ಧರಾಗಿದ್ದಾರೆ. ಕತ್ತಲೆ ಇದ್ದಾಗ ಎಲ್ಲರ ಹೃದಯದಲ್ಲೂ ಕತ್ತಲೆ ಇತ್ತು, ಅಜ್ಞಾನವೆಂಬ ಕತ್ತಲೆ ಇದ್ದಾಗ ಪರಮಾತ್ಮನ ಜ್ಞಾನವೇ ಸರಿಯಾಗಿ ಬಂದಿರಲಿಲ್ಲ. ಕತ್ತಲೆಯನ್ನು ಪರಿಹಾರ ಮಾಡಿ ಜ್ಞಾನಜ್ಯೋತಿಯನ್ನು ಚೆನ್ನಾಗಿ ಬೆಳಗಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅವತಾರ ಮಾಡಿ 79 ವರ್ಷ ಆಗಿತ್ತು. ಆಗೆಲ್ಲ ದೇವತೆಗಳು ಬಂದರು. ಆದರ್ಶಂ ಗುಣಗಣ ದರ್ಶನೇ ಮುರಾರೇ, ಸ್ವಾಮಿ ನೀವು ಶಾಸ್ತ್ರವೆಂಬ ಕನ್ನಡಿ ಸಜ್ಜನರ ಕೈ ಕೊಟ್ಟಾಗಿದೆ, ಇನ್ನು ಬರಬೇಕು ಅಂತ ಪ್ರಾರ್ಥನೆ ಮಾಡಿದಾಗ ಮಧ್ವಾಚಾರ್ಯರು ಅವತಾರವನ್ನು ಸಮಾಪ್ತಿ ಮಾಡಿದ್ರು. ಈಗಲೂ ಬದರಿಕಾಶ್ರಮದಲ್ಲಿ ಪಾಠ ಕೇಳ್ತಾ ಇದ್ದಾರೆ ಅಂತ ಇಷ್ಟು ವಿವರ. ಹೀಗೆ ಮಧ್ವಾಚಾರ್ಯರಿಗೆ ಸ್ತೋತ್ರ ಮಾಡಿದ್ರು ಅಂತ ಹೇಳ್ತಾ ಇಂದಿನ ಚಿಂತನೆಯ ಪರಮಾತ್ಮನ ಪಾದಕರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.